ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಹಾಸ್ ರವಿ ಭಟ್. ನನ್ನ ಊರು ಸಿದ್ದಾಪುರ. ಇಂದು ನಾನು ಕಲಿಯುಗದಲ್ಲಿ ಹರಿನಾಮವನ್ನು ನೆನೆದರೆ ಈ ಹಾಡನ್ನು ಹಾಡುತ್ತಿದ್ದೇನೆ. ಭಾಗ್ಯಶ್ರೀ ಮತ್ತು ಜೋಗ್ ರಾಗದ ಛಾಯೆಯನ್ನು ಈ ಹಾಡಲ್ಲಿ ಕಾಣಬಹುದು, ಈ ಭಕ್ತಿಗೀತೆಯಲ್ಲಿ ಕಾಣಬಹುದು. ನಮಸ್ಕಾರ. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ರಂಗ. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಸುಲಭದ ಭಕುತಿಗೆ ಸುಲಭನೆಂದೆನಿಸುವ, ಸುಲಭದ ಭಕುತಿಗೆ ಸುಲಭದಂದೆನಿಸುವ ಜಲರುಹನಾಭನ ನುಡಿ ಮನವೇ. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ರಂಗ. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಸ್ನಾನವನರಿಯೇ ಮಾನವನರಿಯೇ ಧ್ಯಾನವನರಿಯೆಂದೆನಬೇಡ. ಸ್ನಾನವನರಿಯೇ ಮಾನವನರಿಯೇ ಧ್ಯಾನವನರಿಯೆಂದೆನಬೇಡ. ಜಾನಕಿ ವಲ್ಲಭ ದಶರಥನಂದನ, ಜಾನಕಿ ವಲ್ಲಭ ದಶರಥನಂದನ, ಜಾನವಿಲೋಲನ ನೆನೆ ಮನವೇ. ಕಲಿಯುಗದಲ್ಲಿ ಹರಿಯಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ರಂಗ. ಕಲಿಯುಗದಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಜಪವೊಂದರಿಯೇ ತಪವೊಂದರಿಯೇ ಉಪದೇಶವಿಲ್ಲೆಂದೆನಬೇಡ. ಅಪಾರ ಮಹಿಮ ಶ್ರೀ ಪುರಂದರ ವಿಠಲ, ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ ಉಪಾಯದಿಂದಲೇ ನೆನೆ ಮನವೇ, ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವೋ ರಂಗ. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವೋ ರಂಗ. ಧನ್ಯವಾದಗಳು.